ಎಲ್ಲರಿಗೂ ನಮಸ್ಕಾರ. ಕನ್ನಡಾಂಬೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾರಥಿ ಕರ್ಣನು ತನ್ನ ವಿಜಯಧನಸ್ಸನ್ನ mahabharata yudha ದ 17ನೇ ದಿನದಂದೇ ಏಕೆ ಬಳಸುತ್ತಾನೆ? ಈ ದಿವ್ಯ ಧನಸ್ಸನ್ನ ಕರ್ಣನು ಇದಕ್ಕೂ ಮೊದಲೇ ಏಕೆ ಬಳಸಿರುವುದಿಲ್ಲ? ಅಂದರೆ ಕರ್ಣನು ತನ್ನ ದಿಗ್ವಿಜಯ ಯಾತ್ರೆಯ ಸಂದರ್ಭದಲ್ಲಿ ಶಲ್ಯ, ಭಾಗದತ್ತ, ಜರಾಸಂಧರಂತಹ ಪರಾಕ್ರಮಿಗಳನ್ನ ತನ್ನ ಸಾಧಾರಣವಾದ ಧನಸ್ಸಿನಿಂದಲೇ ಸೋಲಿಸಿದ್ದ. ಅಲ್ಲೆಲ್ಲೂ ಕರ್ಣನು ತನ್ನ ಶಕ್ತಿಶಾಲಿಯಾದಂತಹ ವಿಜಯಧನಸ್ಸನ್ನ ಬಳಸಿರಲಿಲ್ಲ. ಹಾಗಾದ್ರೆ ಸ್ನೇಹಿತರೆ, ಇದಕ್ಕೆ ಕಾರಣವೇನು? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ, ಎಲ್ಲರಿಗಿಂತ ಮೊದಲು ಹಾಗೂ ಎಲ್ಲರಿಗಿಂತ ವೇಗವಾಗಿ. ಸ್ನೇಹಿತರೆ, ಹಾಗೆ ಹೇಳಬೇಕು ಅಂದರೆ mahabharata ದ ಕಾಲದಲ್ಲಿ ಹಲವು ಶಕ್ತಿಶಾಲಿ ದಿವ್ಯ ಧನಸ್ಸುಗಳು ಇದ್ದವು. ಅರ್ಜುನನ ಬಳಿ ಗಾಂಡೀವ ಧನಸ್ಸಿತ್ತು. ಇದನ್ನ ಅರ್ಜುನನು ಸದಾ ತನ್ನ ಬಳಿಯೇ ಇಟ್ಟುಕೊಂಡಿರುತ್ತಿದ್ದ. ಆದರೆ ಈ ಧನಸ್ಸು ಕರ್ಣನ ವಿಜಯಧನಸ್ಸಿನಷ್ಟು ಶಕ್ತಿಶಾಲಿಯಾಗಿರಲಿಲ್ಲ. ಪರಶುರಾಮರು ಕರ್ಣನಿಗೆ ಈ ವಿಜಯಧನಸ್ಸನ್ನ ನೀಡುತ್ತಾ ಹೀಗೆ ಹೇಳಿರುತ್ತಾರೆ, Karna, ಎಲ್ಲಿಯವರೆಗೆ ಈ ಧನಸ್ಸು ನಿನ್ನ ಕೈಯಲ್ಲಿರುತ್ತದೆಯೋ ಅಲ್ಲಿಯವರೆಗೆ ಯಾರಿಂದಲೂ ಕೂಡ ನಿನ್ನನ್ನ ಸೋಲಿಸಲು ಸಾಧ್ಯವಿಲ್ಲ. ವಿಜಯಧನಸ್ಸಿನ ಬಳಕೆಯಿಂದ ಶತ್ರು ಸೇನೆಯ ಸೈನ್ಯವು ನಡಗಿ ಹೋಗುತ್ತಿತ್ತು. ಯಾವುದೇ ಸಾಧಾರಣವಾದಂತಹ ಬಾಣವನ್ನ ಈ ಧನಸ್ಸಿನ ಮೂಲಕ ಪ್ರಯೋಗಿಸಿದಾಗ ಅದು ತನ್ನ ಶಕ್ತಿಯನ್ನ ದ್ವಿಗುಣಗೊಳಿಸಿಕೊಳ್ಳುತ್ತಿತ್ತು. ಹಲವು ಧನುರ್ಧಾರಿಗಳು ಇದರ ವಿರುದ್ಧ ಗೆಲ್ಲಲಾಗದೆ ತಲೆಬಾಗುತ್ತಿದ್ದರು. ಹೀಗಾಗಿ ಕರ್ಣನು ತನ್ನ ವಿಜಯಧನಸ್ಸನ್ನ ಬಳಸುತ್ತಿರಲಿಲ್ಲ. ಯಾಕೆಂದರೆ ಕರ್ಣನು ಎಷ್ಟೊಂದು ಶಕ್ತಿಶಾಲಿಯಾಗಿದ್ದನೆಂದರೆ ಅವನು ತನ್ನ ಸಾಧಾರಣವಾದ ಧನಸ್ಸಿನಿಂದಲೇ ತನ್ನ ಎದುರಾಳಿಗಳನ್ನ ಸೋಲಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದ. ಹೀಗಾಗಿ ಅವನಿಗೆ ಎಲ್ಲೂ ಕೂಡ ವಿಜಯಧನಸ್ಸಿನ ಅವಶ್ಯಕತೆ ಉಂಟಾಗಲಿಲ್ಲ. ಆದರೆ mahabharata yudha ದ 17ನೇ ದಿನದಂದು ಕರ್ಣನು ವಿಜಯಧನಸ್ಸನ್ನ ಬಳಸಲು ಕಾರಣವಿದೆ. ಪಾಂಡವರಿಂದ ಭೀಷ್ಮ, ದ್ರೋಣಾಚಾರ್ಯರಂತಹ ಒಂದೊಂದೇ ಮಹಾರಥಿಗಳು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುತ್ತಾರೆ. ಇವರ ಸಾವಿನಿಂದಲೂ ಬೇಸರಗೊಳ್ಳದ ದುರ್ಯೋಧನನಿಗೆ ತನ್ನ ಮಿತ್ರ ಕರ್ಣನ ಮೇಲೆ ಅಚಲವಾದ ನಂಬಿಕೆ ಇರುತ್ತದೆ. ಹೀಗಾಗಿ ಕರ್ಣನು ತನ್ನ ಮಿತ್ರನನ್ನ ಜಯಶಾಲಿಯಾಗಿಸಬೇಕು ಎನ್ನುವ ಉದ್ದೇಶದಿಂದ ವಿಜಯಧನಸ್ಸನ್ನ ಧರಿಸಿ ಯುದ್ಧ ಭೂಮಿಗೆ ಇಳಿಯುತ್ತಾನೆ. ಆ ಯುದ್ಧದಲ್ಲಿ ಮೋಸದಿಂದ ಅರ್ಜುನನು ಕರ್ಣನನ್ನ ಸಾಯಿಸುತ್ತಾನೆ. ಯಾಕೆಂದರೆ ಎಲ್ಲಿಯವರೆಗೆ ಕರ್ಣನ ಕೈಯಲ್ಲಿ ಈ ವಿಜಯಧನಸ್ಸು ಇರುತ್ತಿತ್ತೋ ಅಲ್ಲಿಯವರೆಗೆ ಅರ್ಜುನನು ಅವನನ್ನ ಏನೂ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆ ದಿನ ಕರ್ಣನು ಅರ್ಜುನನ ಎಲ್ಲಾ ದಿವ್ಯಾಸ್ತ್ರಗಳನ್ನ ಕ್ಷಣ ಮಾತ್ರದಲ್ಲೇ ಹೊಡೆದುರುಳಿಸುತ್ತಿದ್ದ.
ಇದರಿಂದ ಸ್ವಯಂ ಶ್ರೀಕೃಷ್ಣರು ಕೂಡ ಬಹಳ ಚಿಂತೆಗೀಡಾಗುತ್ತಾರೆ. ಹೀಗೆ ಯುದ್ಧ ನಡೆಯುತ್ತಿರುವಾಗ ಕರ್ಣನ ರಥದ ಚಕ್ರವು ಭೂಮಿಯಲ್ಲಿ ಹೂತು ಹೋಗುತ್ತದೆ. ಆಗ ಕರ್ಣನು ತನ್ನ ರಥದ ಚಕ್ರವನ್ನ ಮೇಲಕ್ಕೆತ್ತಲು ಧನಸ್ಸನ್ನ ಬಿಟ್ಟು ಕೆಳಗಿಳಿಯುತ್ತಾನೆ. ಇದೇ ಸಂದರ್ಭವನ್ನ ಬಳಸಿಕೊಂಡಂತಹ ಅರ್ಜುನನು ನಿಶಸ್ತ್ರನಾಗಿದ್ದ ಕರ್ಣನನ್ನ ಸಾಯಿಸುತ್ತಾನೆ. ಒಂದು ವೇಳೆ ಕರ್ಣನ ಕೈಯಲ್ಲಿ ವಿಜಯಧನಸ್ಸು ಇದ್ದಿದ್ದೇ ಆಗಿದ್ದರೆ ಅರ್ಜುನನಿಂದಲೂ ಕೂಡ ಅವನನ್ನ ಸೋಲಿಸಲು ಸಾಧ್ಯವಿರಲಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನಿಸ್ತು? ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.